Hello friends, welcome back to Bullet Fairu channel. ನಾನು ನಿಮ್ಗೆ ಇವತ್ತು ತ್ರಿಪ್ಲೆಕ್ಸ್ ಮನೆಯನ್ನು ತೋರ್ಸೋಕೆ ಬಂದಿದ್ದೀನಿ. ಸೌತ್ ಆ್ಯಂಡ್ ವೆಸ್ಟ್ ಕಾರ್ನರು. ಯಾರೆಲ್ಲ ಥರ್ಟಿ ಫೋರ್ಟಿಗಿಂತ ಕಡಿಮೆ, ಟ್ವೆಂಟಿ ಥರ್ಟಿಗಿಂತ ಜಾಸ್ತಿ ದೊಡ್ಡದಾಗಿರುವಂತಹ ಮನೆನ ನೋಡ್ತಾ ಇದ್ದೀರೋ ಅಂಥರಿಗೋಸ್ಕರ ಹೇಳಿ ಮಾಡಿಸಿರುವಂತಹ ಇದು ತ್ರಿಪ್ಲೆಕ್ಸ್ ಮನೆಯಾಗಿರುತ್ತೆ. Anjanapura second block, lift ಕೂಡ ಹೊಂದಿದೆ. ಎಕ್ಸ್ಟ್ರಾ ನಿಮಗೆ ಮಾರ್ಜಿನ್ ಲ್ಯಾಂಡ್ ಕೂಡ ಕಾರ್ನರಲ್ಲಿ ಬರುತ್ತೆ. ಕಾರ್ನರ್ ಇರೋದ್ರಿಂದ ಮನೆಗೆ ವೆಂಟಿಲೇಷನ್ ತುಂಬ ಚೆನ್ನಾಗಿ ಬರುತ್ತೆ. ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂತಂದರೆ ಮನೆ ಆಪೋಸಿಟ್ಟೇ ಬಿ ಡಿ ಎ ಪಾರ್ಕ್ ಬರುತ್ತೆ. ಈ ಮನೆಯ ಲಕ್ಷಣಗಳು ಹೊರಗಡೆ ಈ ಥರ ಇದೆ, ನೋಡ್ತಾ ಇದ್ದೀರಾ. ಸ್ಟ್ರಕ್ಚರ್ ಪೇಂಟಿಂಗ್ ಆಗಲಿ, ವಾಲ್ ಕ್ಲೈಂಡಿಂಗು ಸ್ಟೋನ್ ಆಗಲಿ, ಮತ್ತು ಗೋಲ್ಡನ್ ಕಲರ್ ಕೊಟ್ಟಿದ್ದಾರೆ. ಲೈಕ್ ನಿಮಗೆ ಈ ಮನೆಯ ಹೆಸರು ಬರೋದಕ್ಕೆ ಕೊಟ್ಟಿರುವಂಥದ್ದು. C N C gate four foldable, ಅದಕ್ಕೆ ಫಂಡ್ರ್ ಮ್ಯಾಕ್ಸ್ ಅಟ್ಯಾಚ್ ಆಗಿದೆ. ಇಲ್ಲಿ garden ಏರಿಯಾ ಮಾತ್ರ ಫುಲ್ ಅಲ್ಟಿಮೇಟ್ ಥರ ಮಾಡಿಕೊಟ್ಟಿದ್ದಾರೆ. ಅದು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡ್ತಾ ಇರಿ. ಇದು Parking ಏರಿಯಾ. ಪಾರ್ಕಿಂಗಲ್ಲಿ ನಿಮಗೆ one by one ceramic tiles ಕೊಟ್ಟಿದ್ದಾರೆ. ಹಾಗೆ ಮನೆ ಓನರ್ ಕಾರ್ ಇದೆ, ತೆಗಿತಾರೆ ಅಲ್ಲಿವರೆಗೂ. ಇಲ್ಲಿ ನೋಡಿ, ಕಾವೇರಿ ಮೀಟರ್ ಇನ್ಸ್ಟಾಲ್ ಮಾಡಿದ್ದಾರೆ. ಆಲ್ರೆಡಿ ನೀರು ಬರ್ತಾ ಇದೆ ಅಂತ ಅರ್ಥ. ಹಾಗೆ ಇಲ್ಲಿ ಎರಡು ಸಿಲಿಂಡರ್ ಇಡುವಂತಹ ಕೆಪಾಸಿಟಿ ಕೊಟ್ಟಿದ್ದಾರೆ, ಅಂದರೆ ಗ್ಯಾಸ್ನ ಅಲ್ಲಿಡಬಹುದು. ಮತ್ತು ವಾಲ್ ಕ್ಲೈಂಬಿಂಗ್ ಎಲ್ಲ ನಿಮಗೆ two by four vitrified tiles ಕೊಟ್ಟಿದ್ದಾರೆ. ಟೋಟಲ್ ನಾಲ್ಕು ಅಡಿವರೆಗೂ ಬರುತ್ತೆ. ಮೇಂಟೆನೆನ್ಸ್ ಈಸಿ ಇರುತ್ತೆ. ಇಲ್ಲಿ ಎಲೆಕ್ಟ್ರಿಕ್ ಮೀಟರು ಪರ್ಮನೆಂಟ್ ಆಲ್ರೆಡಿ ಆಗಿದೆ. ಮನೆ ಮೇಲ್ಗಡೆ ಹೋಗೋದಕ್ಕೆ ಸ್ಟೇರ್ ಕೇಸ್ಗಳು, ಹಾಗೆ ಅಲ್ಲಿ ನಿಮಗೆ ಶೂ ರ್ಯಾಕು. ಇಲ್ಲಿ ಈ ಮನೆಯ ವಿಶೇಷತೆ ಈ ಗೇಟಲ್ಲಿದೆ, ಅಲ್ಲಿವರೆಗೂ ವೇಟ್ ಮಾಡ್ತಾರೆ. ಇಲ್ಲಿ ಕವರ್ ಮಾಡಿ ತೋರಿಸ್ತೀನಿ. sump ಇದೆ, Borwell ಇದೆ, ಹಾಗೆ ಇಲ್ಲಿ ಒಂದು common toilet ಕೂಡ ಮಾಡಿಕೊಟ್ಟಿದ್ದಾರೆ. ಇಲ್ಲಿ lift ಪ್ರಾವಿಷನ್ನು. ನಿಮ್ಗೆ ಆ ಮೂಲೆಯಲ್ಲಿ ಲೈಟಿಂಗ್ ಏನು ಕಾಣ್ತಾ ಇದೆಯಲ್ಲ, ಅಲ್ಲಿ ಯು ಪಿ ಎಸ್ ಪಾಯಿಂಟು. ಹ್ಞೂ ಇದು common toilet ಇಲ್ಲಿ ಈ ಫ್ಲೋರ್ಗೆ ಯಾರಾದರೂ ಹೊರಗಡೆ ಬಂದರೆ ಬೇಕಾದ್ರೆ ಇಲ್ಲಿ ಯೂಸ್ ಮಾಡ್ಕೋಬೋದು. ಹಾಗೆ ನಮಗೆ ಇಲ್ಲಿ washing machine ಏರಿಯಾ ಇಲ್ಲೇ ಕೊಟ್ಟಿದ್ವಿ ನಾವು. ಪ್ಲಗ್ ಪಾಯಿಂಟ್ ಇದೆ, ಇನ್ಲೆಟ್ ಇದೆ, ಹಾಗೆ ಔಟ್ಲೆಟ್ ಇದೆ. ಇದು washing machine point. Parking ನೀವು ಎರಡು ಕಾರ್ನ ನಿಲ್ಲಿಸ್ಕೋಬೋದು ಇದರಲ್ಲಿ. ನೋಡಿ, ಇಲ್ಲೊಂದು ನಿಲ್ಕೊಳ್ಳುತ್ತೆ, ಅಲ್ಲೊಂದು ನಿಲ್ಕೊಳ್ಳುತ್ತೆ. ಇಲ್ಲಿ ಇಷ್ಟು ಸ್ಪೇಸು ಏನು ಇದೆಯಲ್ಲ, ಇಲ್ಲಿ ಮತ್ತೆ ನೀವು ಟೂ ವೀಲರ್ಗಳನ್ನ ನಿಲ್ಲಿಸ್ಕೋಬೋದು. C C T V camera provision ಎಲ್ಲ ಬಿಟ್ಟಿದ್ದಾರೆ ಅವರು, ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಓಕೆ, ಇದು ಒಂದು ಗ್ರೌಂಡ್ ಫ್ಲೋರಲ್ಲಿ Parking ಏರಿಯಾ. ಇದು ನಮಗೆ ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡ್ ಅಂತ ಏನು ಹೇಳಿದ್ದೀನಲ್ಲ, ಇದಾಗಿರುತ್ತೆ. ಇಲ್ಲಿ garden ಏರಿಯಾ ಥರ ಮಾಡಿಕೊಟ್ಟಿರುವಂಥದ್ದು ನಿಮಗೆ. ಇದಕ್ಕೆ ಸೇಫ್ಟಿಗೋಸ್ಕರ ಒಂದು ಎಮ್ ಎಸ್ ಗೇಟ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಗ್ರಾಸ್ ಹಾಕಿದ್ದಾರೆ, ಹಾಗೆ ಲೈಟಿಂಗ್ ವರ್ಕು, ಒಂದು ದೊಡ್ಡ ಗಿಡನೂ ಹಾಕಿದ್ದಾರೆ. ಸುತ್ತ ಕಾಂಪೌಂಡ್ ಕಟ್ಟಿದ್ದಾರೆ. ಇದೆಲ್ಲ ಮಾರ್ಜಿನ್ ಲ್ಯಾಂಡ್ ಇದು.
ವಾವ್, ಈವ್ನಿಂಗ್ ಟೈಮಲ್ಲಿ ಒಂದು ಸೀಟೌಟ್ ಕುತ್ಕೊಂಡ್ರೆ ಇಲ್ಲಿ ಬೇರೆ ಥರ ಫೀಲ್ ಆಗುತ್ತೆ. ನೋಡಿ, ಅಲ್ಲಿ washing machine ಇಟ್ಟಿದ್ದಾರೆ. ಬಟ್ಟೆ ಎಲ್ಲ ತೊಳೆದಾದ್ಮೇಲೆ ಒಣಗಾಕೋದಕ್ಕೆ ನಿಮಗೆ ಬಟ್ಟೆ ಹ್ಯಾಂಗರ್ಗಳು ಕೊಟ್ಟಿದ್ದಾರೆ, ಅಂದರೆ ದಾರನ ಕಟ್ಕೋಬೇಕಾಗುತ್ತೆ. ಇದು ಒಂದು ಹೊರಗಡೆ ಇರುವ ಲಕ್ಷಣ. ನಿಮಗೆ ಹ್ಯಾಂಡ್ ವಾಶ್ ಏರಿಯಾ ಎಲ್ಲ ಕೊಟ್ಟಿದ್ದೀವಿ, ಮತ್ತು ನಲ್ಲಿ ಕನೆಕ್ಷನ್ ಎಲ್ಲ ಇಲ್ಲೇ ಇದೆ. Good one. ಇದು ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡ್ ಅಂತ ಬರುತ್ತೆ, ಸರಿನಾ? ಮೈಂಡಲ್ಲಿ ಇಟ್ಕೊಳ್ಳಿ. ಈ ಮನೆ ತೊಗೊಂಡವರಿಗೆ ಇದೊಂದು ಎಕ್ಸ್ಟ್ರಾ ಅಡ್ವಾಂಟೇಜ್ ಅಂತ ಹೇಳ್ಬೋದು. ಹ್ಞೂ ಈಗ ಮೇಲ್ಗಡೆ ಹೋಗಿ ಟ್ರಿಪ್ಲೆಕ್ಸ್ ಮನೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ಮೂರುವರೆಯಿಂದ ನಾಲ್ಕು ಅಡಿ ವೈಡ್ ಸ್ಟೇರ್ ಕೇಸ್ ಬರುತ್ತೆ. ಗ್ರಾನೈಟ್ ಫ್ಲೋರಿಂಗ್ ಸಾರಿ ಗ್ರಾನೈಟ್ ಸ್ಟೇರ್ ಕೇಸ್ನ ಕೊಟ್ಟಿರುವಂಥದ್ದು. ನಿಮಗೆ two by four vitrified tiles wall cladding ಕೊಟ್ಟಿದ್ದೀವಿ. ಓಕೆ, ಇಲ್ಲಿ ವೆಂಟಿಲೇಷನ್ಗೆ ಗಾರ್ಡನ್ನಿಂದ ಬರುತ್ತೆ ಬೆಳಕು ಗಾಳಿ. ಎಮ್ ಎಸ್ ರೈಲಿಂಗ್ಸು ಮತ್ತು ಟಫನ್ ಗ್ಲಾಸ್ ಇನ್ಸ್ಟಾಲ್ ಮಾಡಿದ್ದಾರೆ. ಮೇಲ್ಗಡೆ ಸ್ಟೇರ್ ಕೇಸಿಂದ ನಿಂತ್ಕೊಂಡು ನೀವು Parking ಲೇಔಟ್ನ ನೋಡ್ಬೋದು. ಸ್ಲಿಪ್ಪರ್ನ ದಯವಿಟ್ಟು ಇಲ್ಲೇ ಬಿಟ್ಟು ಮೇಲ್ಗಡೆ ಹೋಗಿ. ಮೂರುವರೆ ಅಡಿ ವೈಡ್ ಇರೋದ್ರಿಂದ ದೊಡ್ಡ ದೊಡ್ಡ ಸೋಫಾ ಅಥವಾ ವಸ್ತು ನಿಮ್ಮ ಮನೇಲಿ ಏನಾದ್ರು ಇದ್ರೂ ಮೇಲ್ಗಡೆ ಈಸಿಯಾಗಿ ಕ್ಯಾರಿ ಮಾಡ್ಬೋದು, ತೊಗೊಂಡು ಹೋಗ್ಬೋದು. ಲೈಟಿಂಗ್ ನೋಡಿ ಎಲ್ಲಿ ಕೊಟ್ಟಿದ್ದಾರೆ. ನಮಗೆ ಇದು ಸೌತ್ ವೆಸ್ಟ್ ಕಾರ್ನರ್ ಆಗಿರುತ್ತೆ, ನಾರ್ತ್ ಫೇಸ್ ಮೇನ್ ಇರುವಂಥ ಮನೆ ಇದು. C C T V camera provision, lighting extra fitting ಎಲ್ಲ ಕೊಟ್ಟಿದ್ದಾರೆ, ನೀವು ಬೇಕಾದ್ರೆ ಮಾಡ್ಕೋಬೋದು. ಅದರ್ವೈಸ್ ಆಲ್ರೆಡಿ ಲೈಟಿಂಗ್ ಇದೆ. ವಾಹ್, ಸರಿ. ಈಗ ಇದು ನಾರ್ತ್ ಫೇಸ್ ಡೋರು ಎಲ್ಲ ಟೀಕ್ ವುಡ್ಡಲ್ಲಿ ಆಗಿರುವಂಥದ್ದು. ಪಾಲಿಶಿಂಗ್ ಎಲ್ಲ ಕಂಪ್ಲೀಟ್ ಆಗಿ ಹೋಗಿದೆ. ಹ್ಞೂ ಡೋರ್ ನೋಡಿ, ಆಫ್ಟರ್ ಫಿನಿಶಿಂಗ್ ಟೂ ಇಂಚಸ್ ಬರುತ್ತೆ. ಹಾಫ್ ಸನ್ ಲುಕ್ಕಲ್ಲಿ ಕೊಟ್ಟಿರೋದು ಪ್ಯಾಟರ್ನ್ ಡಿಸೈನು. ಓಕೆ, ಹಾಗೆ ಎಂಟ್ರೆನ್ಸ್ ಆಗೋಕ್ಕಿಂತ ಮುಂಚೆ ವಾಲ್ ಲ್ಯಾಂಡಿಂಗಲ್ಲಿ ನಿಮಗೆ ಬುದ್ಧ ಕೊಟ್ಟಿದ್ದಾರೆ. ಅದು ಸ್ಟೋನ್ ವರ್ಕಲ್ಲಿ ಕರ್ವಿಂಗ್ ಮಾಡಿರುವಂಥದ್ದು. ಹಾಗೆ ಈ ವುಡ್ ವರ್ಕ್ ಎಲ್ಲ ಏನಿದೆಯಲ್ಲ ವಿನಿಯರ್ ಲ್ಯಾಮಿನೇಷನ್ ಆಗಿರುತ್ತೆ. ಒಂದು ವಾರ್ಮ್ welcome ಅಂತ ಹೇಳ್ಬೋದು ಮನೆ ಒಳಗಡೆ ಎಂಟ್ರಿ ಆಗೋಕ್ಕಿಂತ ಮುಂಚೆ. ನಿಮಗೆ ಯಾವ ಥರ ಬೇಕೋ ಆ ಥರ ಬೇಕಾದ್ರೆ ಮಾಡ್ಕೋಬೋದು, ಡೌಟೇ ಇಲ್ಲ. ಹ್ಞೂ ನೋಡಿ, ಇದೊಂದು ಹಾಲು. ಈಗ ನಾನು ಈ ಇಲ್ಲೇ ನಿಂತ್ಕೊಂಡು ನಿಮಗೆ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಇದು ಟಿ ವಿ ಕ್ಯಾಬಿನೆಟ್ಟು. ಅಲ್ಲಿ ಎರಡು ವಿಂಡೋ ಬರುತ್ತೆ, ಮ್ಯಾಕ್ಸಿಮಮ್ ಬೆಳಕು ಗಾಳಿ ಅಲ್ಲಿದ್ದ ಬರುತ್ತೆ. ಮತ್ತು ಓಪನ್ ಹಾಲ್ ಇದು. P O P false ceiling ಆಗಲಿ, ಲೈಟಿಂಗ್ ವರ್ಕ್ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ಮೂಲೆಯಲ್ಲಿ ನಿಮಗೆ pooja room ಕೊಟ್ಟಿದ್ದಾರೆ. ಇಲ್ಲಿ hand wash area, acrylic lamination ಮಾಡಿರುವಂಥದ್ದು ಎಲ್ಲ ಇಂಟೀರಿಯರ್ ವರ್ಕು ಸಿಗುತ್ತೆ. ಇರಿ, ನಾನು ನಿಮಗೀಗ ವಾಶ್ ಬೇಷನ್ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ ಹೇಗೆ ಅಂತ.
ನೋಡಿ, ಮೇನ್ ಡೋರು ಎಂಟ್ರಿ ಆಗ್ತಾಯಿದ್ದಂಗೆ ಅಲ್ಲಿ ಬುದ್ಧ ಎಲ್ಲ ತೋರಿಸಿದೆ ನಿಮಗೆ. ಅಲ್ಲೇ ನಿಂತ್ಕೊಂಡು ಟಿ ವಿ ಕ್ಯಾಬಿನೆಟ್ ತೋರಿಸಿದೆ. ಇದು ಓಪನ್ ಹಾಲ್ ಆಗಿರುತ್ತೆ, ಬಿಗ್ ಆಗಿದೆ. ಹಿಂದ್ಗಡೆಗೆ ಸ್ಟೇರ್ ಕೇಸ್ ಕೊಟ್ಟಿದ್ದೀವಿ ಬೆಡ್ರೂಮ್ಗಳಿಗೆ ಹೋಗೋದಕ್ಕೆ, ಸರಿನಾ? ಇಲ್ಲಿ lift ಪ್ರಾವಿಷನ್ ಬರುತ್ತೆ ನಮಗೆ. ಅಲ್ಲೇನು ಬುದ್ಧ ನೋಡಿದ್ರಲ್ಲ, ಅದ್ರ ಹಿಂದ್ಗಡೆ lift ಪ್ರಾವಿಷನ್ ಮಾಡಿಕೊಟ್ಟಿರುವಂಥದ್ದು. ಇದು wall mount T V cabinet ಆಗಿರುತ್ತೆ. ಎಲ್ಲ ಪಿ ವಿ ಸಿ ಕ್ರಾಫ್ಟರ್ ಆಗಿರುತ್ತೆ ಅದು. ಇದು ಇಂಟೀರಿಯರ್ ವರ್ಕಲ್ಲಿ ಮಾಡಿರುವಂಥದ್ದು, ಕರ್ವ್ ಶೇಪಲ್ಲಿ ಸೂಪರ್ ಆಗಿದೆ. ಎಷ್ಟೇ ದೊಡ್ಡ ಟಿ ವಿ ಇದ್ರೂ ಹೆವಿಯಾಗಿ ಲುಕ್ ಕಾಣಿಸುತ್ತೆ, ಡೌಟೇ ಇಲ್ಲ. ಹಾಗೆ ಫ್ಯಾನ್ ಆಗಲಿ, ಝೂಮರ್ ಆಗಲಿ, ವಾರ್ಮ್ ಲೈಟ್ಗಳಾಗಲಿ ಫಾಲ್ ಸೀಲಿಂಗಿಗೆ ಕೊಟ್ಟಿರುವಂಥದ್ದು. ಈಗ ನಾನು ನಿಮಗೆ ಆ ಟಿ ವಿ ಕ್ಯಾಬಿನೆಟ್ ಆಪೋಸಿಟಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ, ಒಂದು ಐಡಿಯಾ ಬರುತ್ತೆ. ಹ್ಞೂ ನೋಡಿ, ನಾವು ಸೋಫಾನ ಹೇಗೆ ಇಟ್ಕೋಬೇಕಂತ ಹೇಳ್ತೀನಿ. ಈ ವಿಂಡೋದಿಂದ ಸ್ಟಾರ್ಟ್ ಮಾಡಿದರೆ ಸ್ಟ್ರೈಟಾಗಿ ಆ ವಿಂಡೋವರೆಗೂ ಸೋಫಾ ಇಟ್ಕೋಬೋದು. ಅಥವಾ ಆಪೋಸಿಟ್ ಟಿ ವಿ ನೋಡ್ಕೊತೀರಂತಂದರೆ ಅಲ್ಲಿ ಒಂದು ಎಂಟಡಿ ಬಿಟ್ಟು ಮತ್ತೆ ಈ ಕಡೆನ ಆಪೋಸಿಟಲ್ಲಿ ಟಿ ವಿ ನೋಡಬೇಕು ಅನ್ನೋಗಿದ್ರೆ ಇಟ್ಕೋಬಹುದು. ಇದು ಒಂದು ಲಕ್ಸುರಿ ಮನೆಗೆ ಏನು ಸೋಫಾ ಅಲೈನ್ಮೆಂಟ್ ಮಾಡ್ತೀರಾ ಆ ಥರ ಬರುವಂಥದ್ದು ಇದು, ಸರಿನಾ? ಇದು ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ. ಈಗ ನಿಮಗೆ ಆ ಸ್ವಿಚ್ ಬೋರ್ಡ್ ಹತ್ರ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ. ಹ್ಞೂ ಈಗ ನಿಮಗೆ ಫುಲ್ ಒಂದು ಐಡಿಯಾ ಬರುತ್ತೆ ಹಾಲ್ ಹೇಗಿದೆ ಅಂತ. ಎಂಟ್ರಿ ಅದೇ ಟಿ ವಿ ಕ್ಯಾಬಿನೆಟ್ ತೋರಿಸಿದೆ, ಇದು lift ಮತ್ತು ಇದು ಓಪನ್ ಹಾಲು. ಇಲ್ಲಿ ನಿಮಗೆ kitchen ರೂಮ್ ಆ ಕಡೆ ಸಿಗುತ್ತೆ, ಈ lift ಪಕ್ಕದಲ್ಲಿ ಬರುತ್ತೆ. ಪಕ್ಕ ವಾಸ್ತು ಇರುವಂಥ ಮನೆ ಇದಾಗಿರುತ್ತೆ. ರೈಟ್, ನೋಡಿದ್ದೀರಾ ಹಾಲು ಇಷ್ಟು ಇರುವಂಥದ್ದು. ಈಗ ನಿಮಗೆ ಡೈರೆಕ್ಟಾಗಿ ಅಡುಗೆ ಮನೆ ಕಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೆಳೆಯರೆ. ಓಕೆ, ಇದೆಲ್ಲ ಅಕ್ರಾಲಿಕ್ ಲ್ಯಾಮಿನೇಷನಲ್ಲಿ ಮಾಡಿರುವಂತಹ kitchen ಇಂಟೀರಿಯರ್ ವರ್ಕ್ ಆಗಿರುತ್ತೆ. ಎಲ್ ಶೇಪ್ ಸ್ಲ್ಯಾಬ್ ಕೊಟ್ಟಿದ್ದೀವಿ, ಆಲ್ ಸಾಫ್ಟ್ ಕ್ಲೋಸ್ ಟ್ಯಾಂಟಮ್ ಬಾಕ್ಸ್ಗಳಾಗಿರುತ್ತೆ. ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ ಅಥವಾ ಪಾತ್ರೆ ಏನಾದ್ರು ತೊಳ್ಕೊಳ್ಳೋದಕ್ಕೆ. ಅಲ್ಲಿ ಮೇಲ್ಗಡೆ ಅಕ್ವಾಗಾರ್ಡ್ ಪಾಯಿಂಟು, ಇಲ್ಲಿ ಓವರ್ ಹೆಡ್ ವಾರ್ಡ್ರೋಬರು, ಅಲ್ಲಿ ಗ್ಯಾಸ್ ಇಟ್ಕೊಳ್ಳೋದಕ್ಕೆ, ಇಲ್ಲಿ ಚಿಮ್ನಿ ಒಲೆ ಇಟ್ಕೊಳ್ಳೋದಕ್ಕೆ ಅದು. ಓಕೆ, ವೆಂಟಿಲೇಷನ್ಗೆ ನಮಗೆ ಒಂದು ಬಿಗ್ ವಿಂಡೋ ಕೊಟ್ಟಿದ್ದಾರೆ. ಹಾಗೆ utility ಕೂಡ ಕೊಟ್ಟಿರುವಂಥದ್ದು, ಸರಿನಾ? ಇದು ಬಂದಮೇಲೆ ತೋರಿಸ್ತೀನಿ ಹೇಗಿದೆ ಅಂತ. ಇಲ್ಲಿ ನೋಡಿ, utility ಗೆ ಡೋರ್ ಕೂಡ ಇದೆ. ಹಾಗೆ ಸೇಫ್ಟಿಗೋಸ್ಕರ ಎಮ್ ಎಸ್ ರೈಲಿಂಗ್ಸ್ ಮಾಡಿದ್ದಾರೆ. ನಿಮಗೆ ಇಲ್ಲಿ ಡಿಶ್ ವಾಷರ್ ಏನಾದ್ರು ಇದೆ ಅಂತ ಹೋಗಿದ್ರೆ ಇನ್ಲೆಟು ಮತ್ತು ಪ್ಲಗ್ ಪಾಯಿಂಟು ಔಟ್ಲೆಟ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಸೇಫ್ಟಿಗೋಸ್ಕರ ಎಮ್ ಎಸ್ ರೈಲಿಂಗ್ಸ್ ಸೂಪರಾಗಿ ಮಾಡಿಕೊಟ್ಟಿದ್ದಾರೆ. ಅದು ಎಕ್ಸಾಕ್ಟ್ ಫ್ಯಾನು ಅಂದರೆ ಚಿಮ್ನಿ ಇದು. ಈ ಕಡೆಯಿಂದ ಕವರ್ ಮಾಡಿ ತೋರಿಸ್ತೀನಿ ನೋಡಿ. ಹಾಗೆ ಈ ಡೋರ್ ಹಿಂದ್ಗಡೆ ನಮಗೆ ಈ ಫ್ಲೋರಲ್ಲಿ ಒಂದು common toilet ಕೊಟ್ಟಿರುವಂಥದ್ದು. ಎಲ್ಲ ಫಿಟ್ಟಿಂಗ್ ಆಲ್ರೆಡಿ ಆಗಿ ಹೋಗಿದೆ, ಬೇರೆ ವರ್ಕ್ ಈ ಮನೆಯಲ್ಲಿ ಏನು ಪೆಂಡಿಂಗ್ ಇಲ್ಲ. ರೈಟ್, ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಡೌಟೇ ಇಲ್ಲ. ನೀವು ಒಂದ್ಸಲ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಾಲಾಯಿತು. ಈಗ ಇಂಟೀರಿಯರ್ ವರ್ಕ್ ಅಂತ ಹೇಳಿದ್ರೆ ಇಲ್ಲಿ dining hall ಏರಿಯಾ ನಾವು ಇಲ್ಲೇ ಹೇಗಾದರೂ ಮಾಡ್ಕೋಬೋದು, ಸರಿನಾ? ಡೌಟೇ ಇಲ್ಲ. ನಿಮ್ಗೆ ಎಲ್ಲಿ ಬೇಕಾದಷ್ಟು ದೊಡ್ಡ ಹಾಲ್ ಇರುವಂಥದ್ದು ಇದು, ಎಲ್ಲಿ ಬೇಕಾದ್ರೂ ಇಟ್ಕೋಬೋದು. ಇಲ್ಲಿ ಹ್ಯಾಂಡ್ ವಾಶ್ ಏರಿಯಾ ಇದೆ, ವಿತ್ ಟಚ್ ಮಿರರ್ ಲೈಟಿಂಗ್ ಎಲ್ಲ ಬರುತ್ತೆ. ಹ್ಯಾಂಡ್ ವಾಶ್ ಎಲ್ಲ ಇಲ್ಲಿ ಕೊಟ್ಟಿರುವಂಥದ್ದು. ಇದು ಪ್ಯಾಂಟ್ರಿ ಬಾಕ್ಸು. ಹ್ಞೂ ಹಾಗೆ ಇಲ್ಲಿ pooja room ಇದೆ, ಮತ್ತು ಫ್ರಿಜ್ ಪಾಯಿಂಟು ಕೊಟ್ಟಿರುವಂಥದ್ದು. ನೋಡಿ, ಅಲ್ಲಿ ಫ್ರಿಜ್ ಪಾಯಿಂಟ್ ಇದೆ. ದೊಡ್ಡ ಫ್ರಿಜ್ ಬೇಕಾದ್ರೆ ಆರಾಮಾಗಿ ಇಲ್ಲಿ ಇಟ್ಕೋಬೋದು ಆ ಪಕ್ಕದಲ್ಲಿ. ಆ ಬಾತ್ರೂಮ್ಗೂ ಪೂಜಾ ರೂಮ್ಗೂ ತುಂಬ ವ್ಯತ್ಯಾಸ, ಡಿಫ್ರೆನ್ಸ್ ಇದೆ, ನೋಡ್ಕೊಂಡು ಬಿಡಿ ಒಂದ್ಸಲ. ಇಲ್ಲಿ ಈಗ pooja room ತೋರಿಸ್ತೀನಿ. ಎಲ್ಲ ವುಡ್ ವರ್ಕ್ ಏನು ನೋಡ್ತಾ ಇದ್ದೀರಲ್ಲ, ಇದು ಅಕ್ರಾಲಿಕ್ ಲ್ಯಾಮಿನೇಷನ್ ಆಗಿ ಸಾರಿ ವಿನಿಯರ್ ಲ್ಯಾಮಿನೇಷನ್ ಆಗಿರುತ್ತೆ. ಡೋರ್ ಎಲ್ಲ ನಿಮಗೆ ಟೀಕ್ ವುಡ್ಡಿಂದ ಆಗಿರುತ್ತೆ. ಎಲ್ಲ ವಿಂಡೋ ಎಲ್ಲ ಟೀಕ್ ವುಡ್ಡು. ಒಬ್ಬರು ಈಸಿಯಾಗಿ ಕೂತ್ಕೋಬೋದು, ಡೌಟೇ ಇಲ್ಲ. Pure white two by four vitrified tiles ಮತ್ತು ಗೋಲ್ಡನ್ ಬಾರ್ಡರು ಚಪ್ರ ಆ ಥರ ಕೊಟ್ಟಿದ್ದಾರೆ, ಸಖತ್ತಾಗಿದೆ. Good one ಗೆಳೆಯರೆ. ಇದು ಇಷ್ಟು ಫಸ್ಟ್ ಫ್ಲೋರಲ್ಲಿ ಇವರು ಮಾಡಿಕೊಟ್ಟಿರುವಂತಹ ಮನೆಯ ಲಕ್ಷಣಗಳು ಸಖತ್ತಾಗಿದೆ. ಇದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ಓ, ಹೆವಿ ದೊಡ್ಡದಾಗಿದೆ ಹಾಲ್ ಮಾತ್ರ, ಸರಿನಾ? ಡೈರೆಕ್ಟಾಗಿ ಒಂದು ಸಲ ಬಂದು ನೋಡಿ, ತುಂಬ ಇಷ್ಟಪಡ್ತೀರ. ವೆಂಟಿಲೇಷನ್ಗೆ ನಮಗೆ ಟೋಟಲ್ ಅಲ್ಲಿ ಇಲ್ಲಿ ಇಲ್ಲಿ ಮತ್ತು ಈ utility ಯಿಂದ ತುಂಬ ಗಾಳಿ ಬೆಳಕು ಬರುತ್ತೆ, ಡೌಟೇ ಇಲ್ಲ. ಸರಿ, ಹಾಗಾದರೆ ನಾವು ಬೆಡ್ರೂಮ್ ಇರುವ ಸ್ಥಳಕ್ಕೆ ಈಗ ಮೂವ್ ಆಗೋಣ, ನೋಡ್ತಾ ಇರಿ. ಈ ಟಿ ವಿ ಕ್ಯಾಬಿನೆಟ್ ಹಿಂದ್ಗಡೆ ಕೂಡ ನಮಗೆ ಸ್ಟೇರ್ ಕೇಸ್ನ ಮಾಡಿಕೊಟ್ಟಿರೋದು. ಮೂರಡಿ ವೈಡ್ ಆಗಿದೆ. ಹ್ಞೂ ಇಲ್ಲಿ ಕೂಡ ಮೂರು ಮೂರುವರೆ ಅಡಿ ವೈಡ್ ಬರುತ್ತೆ, ಡೌಟೇ ಇಲ್ಲ. ಹ್ಯಾಂಡ್ ಗ್ರಾಬರ್ ಕೊಟ್ಟಿದ್ದಾರೆ. ಸ್ಟೇರ್ ಕೇಸಿಗೆ ಗ್ರಾನೈಟ್ನ ಇನ್ಸ್ಟಾಲ್ ಮಾಡಿರುವಂಥದ್ದು. ಸೂಪರ್ ಕಲರಿಂಗ್ ವರ್ಕು ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಸ್ಟೇರ್ ಕೇಸ್ ಲೈಟ್ ಎಲ್ಲ ಕೊಟ್ಟಿದ್ದಾರೆ. ಓಕೆ, ಈಗ ನಾನು ನಿಮಗೆ ಈ ಕಡೆಯಿಂದ ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ರೀ. ಜಸ್ಟ್ ಒಂದು ಕ್ಲಿಯರಿಫಿಕೇಷನ್ ಐಡಿಯಾ ಬರುತ್ತೆ. ಸ್ಟೇರ್ ಕೇಸು ಟಿ ವಿ ಕ್ಯಾಬಿನೆಟ್ ಹಿಂಗಡೆ ಇದ್ದಿದ್ದು, ಓಕೆನಾ? ಈಗ ಮೇಲ್ಗಡೆ ಬಂದಿದ್ದೀನಿ. ಎಂಟ್ರಿ ಆಗ್ತಾ ಇದ್ದಂಗೆ ನಿಮಗೆ ಒಂದು ಚಿಲ್ಡ್ರನ್ ಬೆಡ್ರೂಮು, ಒಂದು ಮಾಸ್ಟರ್ ಬೆಡ್ರೂಮ್ ಸಿಗುತ್ತೆ. ಅದಕ್ಕಿಂತ ಮುಂಚೆ ನಮಗೆ ಸ್ಟಡಿ ಕ್ಯಾಬಿನೆಟ್ ಸಿಗುತ್ತೆ. ವರ್ಕ್ ಫ್ರಮ್ ಹೋಮ್ ಏನಾದ್ರು ಇದ್ರೆ ಬೇಕಾದ್ರೆ ಇಲ್ಲಿ ಮಾಡ್ಕೋಬಹುದು. ಆ ಎರಡರ ಮಧ್ಯದಲ್ಲಿ ಇಲ್ಲಿ ಏನಿದೆಯಲ್ಲ ಸ್ಟೇರ್ ಕೇಸ್ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ಫ್ಲೋರಿಗೆ ಹೋಗೋದಕ್ಕೆ ಇದು, ಸರಿನಾ? ಇದು lift, ಇದು ಇದು lift. ಇಲ್ಲೊಂದು ಬೆಡ್ರೂಮ್ ಇದೆ, ತೋರಿಸ್ಕೊಡ್ತೀನಿ. ಇದು ಮೊದಲನೆಯ ಬೆಡ್ರೂಮ್ ಈ ಮನೆದು.
ರೈಟ್ ಗೆಳೆಯರೆ, ಇದು ಚಿಲ್ಡ್ರನ್ ಬೆಡ್ರೂಮು. ನಿಮಗೆ ಫ್ಲೋರಿಂಗ್ ಹೇಗೆ ಗ್ರಾನೈಟ್ ಕೊಟ್ಟಿದ್ದಾರೆ. ಹೈಡ್ರಾಲಿಕ್ lift ಇರುವಂತಹ ಪಾಟ್ನ ಕೊಟ್ಟಿರೋದು, ಕ್ವೀನ್ ಸೈಜ್ ಕಾಟ್ ಕೊಟ್ಟಿರುವಂಥದ್ದು. P O P fall ceiling ಮತ್ತು ಫ್ಯಾನ್ ಫಿಟ್ಟಿಂಗು ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ಹಾಗೆ ನಮಗೆ ವೆಂಟಿಲೇಷನ್ಗೆ ಒಂದು ಬಿಗ್ ವಿಂಡೋ ಬರುತ್ತೆ. ಇನ್ನೊಂದು ವಿಶೇಷತೆ ಏನಂತಂದರೆ ಪ್ರತಿಯೊಂದು ರೂಮ್ಗೂ ಬಾಲ್ಕನಿ ಪ್ರೊವಿಷನ್ನ ಮಾಡಿಕೊಟ್ಟಿರುವಂಥದ್ದು. ನಿಮಗೆ ಡ್ರೆಸ್ಸಿಂಗ್ ಕ್ಯಾಬಿನೆಟಲ್ಲಿ ಬರುತ್ತೆ ಮತ್ತು ಇಲ್ಲಿ ಕಾಮನ್ ಅದು ಸಾರಿ ಅಟ್ಯಾಚ್ ಬಾತ್ರೂಮಲ್ಲಿ ಬರುತ್ತೆ. ರೈಟ್, ಈಗ ನಾನು ನಿಮಗೆ ಬಾಲ್ಕನಿ ತೋರಿಸ್ಕೊಡ್ತೀನಿ ಗೆಳೆಯರೆ. Tough and glass twelve M ಎಮ್ದು install ಮಾಡಿರೋದು, ಅದಕ್ಕೆ ಎಸ್ ಎಸ್ ರೇಲಿಂಗ್ಸ್ನ ಇನ್ಸ್ಟಾಲ್ ಮಾಡಿದ್ದಾರೆ. ಹೊರಗಡೆ ಗ್ರೀನರಿ ಫುಲ್ಲು ಇದೆ. ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡ್ ಏನಿದೆಯಲ್ಲ, ಇನ್ನೂ ನಾನು ನಿಮಗೆ ಅದು ಎದುರುಗಡೆ ಬಂದಮೇಲೆ ನೋಡ್ಬೇಕು ನೀವು, ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸರಿನಾ? ರೈಟ್, ಹಾಗಾದರೆ ಒಂದು ಬೆಡ್ರೂಮ್ನ ಲಕ್ಷಣ ಈ ಥರ ಇದೆ. ಈ ವುಡನ್ ಪ್ಯಾಟರ್ನ್ ಇರುವಂತಹ ಲ್ಯಾಮಿನೇಷನ್ ಕೊಟ್ಟಿರೋದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ವಾರ್ಡ್ರೋಬರ್ ಬಗ್ಗೆ ಹೇಳಲೇಬೇಕು. ಓಪನ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಸ್ಪೇಸ್ ತುಂಬ ಇದೆ ಅಲ್ವಾ? ಸ್ಪೇಸ್ ಇಲ್ಲ ಅಂತಂದರೆ ನಿಮಗೆ ಸ್ಲೈಡಿಂಗ್ ಡೋರ್ ವಾರ್ಡ್ರೋಬರ್ಗಳು ಕೊಡ್ತಾರೆ. ಹಾಗೆ ನಿಮಗೆ ಓವರ್ ಹೆಡ್ ವಾರ್ಡ್ರೋಬರ್ಗಳೆಲ್ಲ ಕೊಟ್ಟಿರುವಂಥದ್ದು. ಮತ್ತು ಇಲ್ಲಿ ಸ್ಟೇರ್ಕೇಸ್ ಕೆಳಗಡೆ ಜಾಗ ಯಾಕೆ ವೇಸ್ಟ್ ಮಾಡಬೇಕಂತ ಹೇಳಿ ಕೂಡ ಇಲ್ಲೂ ಕೂಡ ಸ್ಟೇರ್ಕೇಸ್ಗಳನ್ನ ಮಾಡಿಕೊಟ್ಟಿದ್ದಾರೆ. Good one. ಇದು ಬಾತ್ರೂಮು. ಇಲ್ಲಿ ಡೋರ್ ಹಾಕೊಂಡು ಬರ್ತೀನಿ, ಸೌಂಡ್ ಬಂದ್ಬಿಡುತ್ತಿಲ್ಲ ಅಂದರೆ. ಓಕೆ ರೈಟ್ ಗೆಳೆಯರೆ, ಈ ಚಿಲ್ಡ್ರನ್ ಬೆಡ್ರೂಮ್ನ ಬಾತ್ರೂಮು ಫ್ಲೋರಿಂಗ್ ಬಂದು ceramic tiles one by one anti skid, wall cladding ಎಲ್ಲ two by four wet tiles grey colour ಕಲರಲ್ಲಿ ಕೊಟ್ಟಿದ್ದಾರೆ. ಫಿಟ್ಟಿಂಗ್ಸ್ ಎಲ್ಲ ಆಗಿ ಹೋಗಿದೆ. ಹ್ಞೂ ಇದು ಬಾತ್ರೂಮ್ ಲುಕ್ಕು. ರೈಟ್, ಈಗ ನೆಕ್ಸ್ಟ್ ಬೆಡ್ರೂಮ್ಗೆ ಮೂವ್ ಆಗೋಣ. ಈ ಟಿ ಸ್ಟಡಿ ಕ್ಯಾಬಿನೆಟ್ ಪಕ್ಕದಲ್ಲಿ ನಮಗೆ lift ಬರುವಂಥದ್ದು, ಇಲ್ಲಿ ಬರುತ್ತೆ lift. ಹಾಗೆ ಮುಂದೆ ಹೋದರೆ ಮಾಸ್ಟರ್ ಬೆಡ್ರೂಮು ರನ್ನಿಂಗ್ ಕಂಡೀಷನಲ್ಲಿದೆ. ವಯಸ್ಸಾಗಿರೋರು ಕೂಡ ಬರ್ಬೋದು, ಆರಾಮಾಗಿ ಮನೆಯೆಲ್ಲ ನೋಡ್ಬೋದು. ಟ್ರೆಂಡ್ ಇಂಡಿಯಾ ಅಂತ ಎಲಿವೇಶನ್ ನೇಮ್ ಇದ್ರದ್ದು. ಹ್ಞೂ ಈಗ ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. ಇಲ್ಲೂ ಕೂಡ ಫ್ಲೋರಿಂಗ್ ಗ್ರಾನೈಟು, ಕಿಂಗ್ ಸೈಜ್ ಕಾಟ್ನ ಕೊಟ್ಟಿರುವಂಥದ್ದು, ವಿತ್ ಡ್ರಾಯರ್ ಸ್ಟೋರೇಜ್ ಸಿಗುತ್ತೆ. ವೆಂಟಿಲೇಷನ್ಗೆ ವಿಂಡೋ ಸೂಪರ್ ಆಗಿದೆ ನೋಡಿ, ಬೆಳಕು ಹೇಗೆ ಬರ್ತಾಯಿದೆ ಬಿಸಿಲು ಸಮೇತ. ಕರ್ಟನ್ ರಾಡ್ಗಳೆಲ್ಲ ಇನ್ಸ್ಟಾಲ್ ಮಾಡಿದ್ದಾರೆ. P O P fall ceiling ಮತ್ತು P V C false ceiling, ಅದ್ರ ಜೊತೆಗೆ ಫ್ಯಾನ್ ಇನ್ಸ್ಟಾಲ್ನ ಮಾಡಿರುವಂಥದ್ದು. ಹ್ಞೂ ಗೆಳೆಯರೆ, ಓಪನ್ ಡೋರ್ ವಾರ್ಡ್ರೋಬರ್ ಕೊಟ್ಟಿದ್ದಾರೆ. ಹಾಗೆ ಓವರ್ ಹೆಡ್ ವಾರ್ಡ್ರೋಬರ್ಗಳನ್ನ ಕೊಟ್ಟಿರೋದು. ಮತ್ತು ಅದ್ರ ಪಕ್ಕದಲ್ಲಿ ಬಾಲ್ಕನಿ ಬರುತ್ತೆ. ಇಲ್ಲಿ ಟಿ ವಿ ಕ್ಯಾಬಿನೆಟ್, ಪುಟಾಣಿ ಟ್ರೆಂಡ್ ಅಲ್ವಾ, ಎಲ್ಲರೂ ಕೊಡ್ತಾ ಇದ್ದಾರೆ, ಅದಕ್ಕೆ ಇಲ್ಲೂ ಕೂಡ ಇನ್ಸ್ಟಾಲ್ ಮಾಡಿರುವಂಥದ್ದು, ಸರಿನಾ? ಈಗ ಇಲ್ಲಿ ಬಾಲ್ಕನಿ ಇದೆ, ಬಾಲ್ಕನಿ ತೋರಿಸ್ಕೊಡ್ತೀನಿ. ನನ್ನ ಹಿಂದ್ಗಡೆ ಬಾತ್ರೂಮ್ ಬರುತ್ತೆ. ನಾನು ಈ ಬಾಲ್ಕನಿನಿಂದ ಹೊರಗಡೆ ಬರಬೇಕಾದ್ರೆ ತೋರಿಸ್ಕೊಡ್ತೀನಿ. ಇದು second room, second balcony, same toughen glass.
ಓಕೆನಾ? ನೋಡಿ, ಇಲ್ಲಿದ್ದ ಪ್ರತಿಯೊಂದು ರೂಮ್ಗೂ ಬಾಲ್ಕನಿ ನಿಮಗೆ ಕಾಣಿಸುತ್ತೆ. ಹಾಗೆ ನಿಮಗೆ ಇಲ್ಲಿ ಸೀಟೌಟ್ ಏರಿಯಾ ಎಲ್ಲ ಸಖತ್ತಾಗಿ ಕಾಣಿಸುತ್ತೆ. ರೈಟ್, ಈಗ ಗೆಳೆಯರೆ, ಈ ಬಾಲ್ಕನಿಯಿಂದ ನಿಂತ್ಕೊಂಡು ನೀವು ಬಾತ್ರೂಮ್ ಸಾರಿ ಬೆಡ್ರೂಮ್ನ ವೀಕ್ಷಣೆ ಮಾಡ್ಬೋದು, ಮಾಸ್ಟರ್ ಬೆಡ್ರೂಮು. ಹಾಗೆ ಅಲ್ಲಿ ನಿಮಗೆ ವಾಕಿಂಗ್ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಕೊಟ್ಟಿದ್ದಾರೆ ಡೋರ್ ಹಿಂದ್ಗಡೆಗೆ. ಹಾಗೆ ನಮಗೆ ಅಲ್ಲಿ ಒಂದು ಬಾ ಅಟ್ಯಾಚ್ ಬಾತ್ರೂಮ್ನ ಬಂದಿರುವಂಥದ್ದು. ಓಕೆ, ಇಲ್ಲಿ ಬೆಡ್ರೂಮ್ ಇದೆ, ಸಾರಿ ಬಾತ್ರೂಮ್ ಇದೆ. ಇಲ್ಲೂ ಕೂಡ one by one ceramic tiles install ಮಾಡಿದ್ದಾರೆ. Anti skid flooring, two by four vitrified tiles, wall lining, fitting ಎಲ್ಲ ಜಾಗ್ವಾರ್ ಬೇಸಿಕ್ ಫಿಟ್ಟಿಂಗ್ ಕೊಟ್ಟಿರುವಂಥದ್ದು ಸಖತ್ತಾಗಿದೆ. Mid mid variant. Okay, ಈಗ ಸೆಕೆಂಡ್ ಫ್ಲೋರಲ್ಲಿ ನೀವು ಆಲ್ಮೋಸ್ಟ್ ಎರಡು ರೂಮ್ನ ನೋಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಫ್ಲೋರ್ಗೆ ಮೂವ್ ಆಗೋಣ. ಚೆನ್ನಾಗಿದೆ. ಈ ಮನೆಯ ಕಾನ್ಸೆಪ್ಟು ಸ್ವಲ್ಪ ಬೇರೆ ಮನೆ ಕಂಪೇರ್ ಮಾಡಿದರೆ ಚೇಂಜಸ್ ಇದೆ, ಹಾಗಾಗಿ ಬೇರೆ ಲುಕ್ಕಲ್ಲಿ ಕಾಣಿಸ್ತಾ ಇದೆ. ನೋಡಿ, ಆ್ಯಸ್ it is ನಮಗೆ ಸ್ಟೇರ್ ಕೇಸ್ ಕಂಟಿನ್ಯೂ ಆಗುತ್ತೆ. ಸ್ಕೈಲೈಟ್ ಕೊಟ್ಟಿರೋದ್ರಿಂದ ಈ ಫ್ಲೋರ್ಗೂ ಬೆಳಕು ತುಂಬ ಚೆನ್ನಾಗಿ ಒಳಗಡೆ ಎಂಟ್ರಿ ಆಗ್ತಾ ಇದೆ. ಸರಿನಾ? ಈಗ ನಾವು ಥರ್ಡ್ ಫ್ಲೋರಲ್ಲಿ ಮೂವ್ ಆಗ್ತಾ ಇದ್ದೀವಿ. Right, S S railings continue ಇಲ್ಲಿವರೆಗೂ ಆಗುತ್ತೆ. ಇರಿ, ನಾನು ನಿಮಗೆ ಈ ಕಾರ್ನರಿಂದ ನಿಂತ್ಕೊಂಡು ಈ ಕಡೆ ಕವರ್ ಮಾಡಿ ತೋರಿಸ್ತೀನಿ ಏನೇನಿದೆ ಅಂತ ನಿಮಗೊಂದು ಐಡಿಯಾ ಬರುತ್ತೆ. ಆ್ಯಸ್ it is stair case ಈ ಪೋಸ್ಟಲ್ಲಿ ಬಂದಿದೆ. ಸ್ಕೈಲೈಟು ಡೈರೆಕ್ಟಾಗಿ ಆ ಸೆಕೆಂಡ್ ಫ್ಲೋರ್ ಬೆಡ್ರೂಮ್ ಇರುವ ಸ್ಥಳಕ್ಕೆ ಮೂವ್ ಆಗುತ್ತೆ. ಹಾಗೆ ಇದು ಓಪನ್, ನಾವಿಲ್ಲಿ ಬಾರ್ ಕೌಂಟ್ರ್ ಅಂತ ಹೇಳ್ತೀವಿ, ಬಟ್ your choice, ನೀವು ಹೇಗಾದರೂ ಕನ್ವರ್ಟ್ ಮಾಡ್ಕೊಳ್ಳಿ. ನಾನು ಈ ಕಡೆ ಏರಿಯಾನ ಲೈಕ್ ಹೋಮ್ ಥಿಯೇಟ್ರ್ ಅಂತ ಹೇಳ್ಬೋದು, ಆಪ್ಷನ್ ಎಲ್ಲ ಕೊಟ್ಟಿದ್ದಾರೆ. ಅಥವಾ ಜಿಮ್ ಆದರೂ ಹೇಗಾದರೂ ಮಾಡ್ಕೋಬೋದು, ಅಥವಾ ಗೆಸ್ಟ್ ಯಾರಾದರೂ ಬಂದರೆ ಸೀಟೌಟ್ ಏರಿಯಾ ಥರ ಆದರೂ ಮಾಡ್ಕೋಬೋದು. ಸರಿನಾ? ಇಲ್ಲೂ ಕೂಡ ಇದಕ್ಕೂ ಕೂಡ ಬಾಲ್ಕನಿ ಮಾಡಿಕೊಟ್ಟಿದ್ದಾರೆ. ಮೇಲ್ಗಡೆ ಹೋಗೋದಕ್ಕೆ ಲ್ಯಾಡರ್ನ ಮಾಡಿಕೊಟ್ಟಿರೋಂಥದ್ದು. ಎಸ್ಪೆಷಲಿ ಇಲ್ಲೊಂದು ಲಿಫ್ಟ್ ಇದೆ, ಹಾಗೆ ಅಲ್ಲೂ ಕೂಡ ಒಂದು ಬೆಡ್ರೂಮ್ ಇದೆ. ನೋಡಿ, ಒಂದು ಫುಲ್ ಕ್ಲಿಯರೆನ್ಸ್ ಬರುತ್ತೆ. ಎಂಟ್ರಿ ಆದೆ ಬಾರ್ ಕೌಂಟ್ರ್ ತೋರಿಸಿದೆ, ಲ್ಯಾಡರ್ ತೋರಿಸಿದೆ, ಬಾಲ್ಕನಿ. ಇಲ್ಲಿ ಲಿಫ್ಟು, ಇದು home theatre room or gym room ಅಥವಾ ಸಿಟ್ಔಟ್ ಹೇಗಾದರೂ ಮಾಡ್ಕೋಬೋದು. ನಮಗೆ ಇಲ್ಲಿವರೆಗೂ ಲಿಫ್ಟ್ ಆಪ್ಷನ್ ಸಿಗುತ್ತೆ.
ಇದು ಮೂರನೇ ಬೆಡ್ರೂಮು. ಇದು ಓಪನ್ ಮಾಸ್ಟರ್ ಬೆಡ್ರೂಮ್ ಯಾವ ಥರ ಸೈಜಲ್ಲಿತ್ತೋ ಅದೇ ಥರ. ಬೇಕು ಅನ್ನೋ ಹಾಗಿದ್ರೆ ನೀವು ಕಾಟ್ಗಳನ್ನ ಇಲ್ಲಿ ಹಾಕೋಬೋದು. ಇಲ್ಲಿ ಕೊಟ್ಟಿಲ್ಲ, ಎರಡು ರೂಮಿಗೆ ಕೊಟ್ಟಿದ್ದಾರೆ, ಒಂದು ರೂಮಿಗೆ ಕೊಟ್ಟಿಲ್ಲ. ಟೋಟಲ್ ಮೂರು ಬೆಡ್ರೂಮು. ಇದು ಸರಿ ನಾಲ್ಕಾಗುತ್ತೆ. ವೆಂಟಿಲೇಷನ್ಗೆ ವಿಂಡೋ ಇದೆ, ಹಾಗೆ P O P false ceiling, fan fitting ಎಲ್ಲ ಆಗಿ ಹೋಗಿದೆ. ಮತ್ತು ಇಲ್ಲಿ ಓಪನ್ ಡೋರ್ ವಾರ್ಡ್ರೋಬರು, ಓವರ್ ಹೆಡ್ ವಾರ್ಡ್ರೋಬರು ಮತ್ತು balcony as it is. Total ನಾಲ್ಕು ಬಾಲ್ಕನಿಗಳು ಸಿಗುತ್ತೆ. ಇಲ್ಲಿ ವಾಕಿಂಗ್ ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಸಿಗುತ್ತೆ. ಈ ವಾಲ್ ಏನಿದೆಯಲ್ಲ ಇದು ಬಾತ್ರೂಮ್ ಆಗಿರುತ್ತೆ. ಕಾರ್ನರು ಬೆಳಕು ಗಾಳಿ ಹೇಳೋ ಹಾಗಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹ್ಞೂ ನಡಿ, ಇದು ಡ್ರೆಸ್ಸಿಂಗ್ ಕ್ಯಾಬಿನೆಟ್ ಇದು, ಹಾಗೆ ಇದು ಬಾತ್ರೂಮ್. Good one. Right ಗೆಳೆಯರೆ, ಈಗ ಫುಲ್ ಬಿಲ್ಡಿಂಗ್ನ ನಾನು ನಿಮ್ಗೆ ತೋರಿಸಿದ್ದೀನಿ ಹೇಗಿದೆ ಅಂತ, ಸರಿನಾ? ಇಲ್ಲಿ ಬಾಲ್ಕನಿ ಇದೆ, ಆ್ಯಸ್ it is ಅದೇ ಥರ ಬರುತ್ತೆ. ಮೇಲ್ಗಡೆ ಕೂಡ ಹೋಗಿ ಏನು ಇಟ್ಟಿದ್ದಾರೆ, ಯಾವ ಥರ ಇದೆ ಅಂತ ನಿಮಗೆ ಒಂದು ತೋರಿಸ್ಕೊಡ್ತೀನಿ. ಕ್ಲಿಯರ್ನೆಸ್ ಚೆನ್ನಾಗಿ ಬರುತ್ತೆ ನೋಡಿ. ಸ್ಕೈಲೈಟ್ ಕೊಟ್ಟಿದ್ದೀವಿ, ಹಾಗೆ ಇಲ್ಲಿ ಓಪನ್ ಅಪ್ ಇದೆ. ಮತ್ತು ಇಲ್ಲೂ ಕೂಡ ವೆಂಟಿಲೇಷನ್ಗೆ ಒಂದು ಎಮ್ ಎಸ್ ರೈಲಿಂಗ್ಸ್ ಥರ ಮಾಡಿ U P V C sliding ವಿಂಡೋನ ಕೊಟ್ಟಿರೋದು ವಿತ್ ಮಸ್ಕಿಟೋ ಲೇಯರು. ಹ್ಞೂ washing machine ನಾವು ಯಾಕೆ ಕೆಳಗಡೆ ಕೊಟ್ಟಿದ್ವಿ ಅಂತ ಅರ್ಥ ಆಯ್ತಲ್ಲ. ಪಕ್ಕ ನಮಗೆ ಸೈಟ್ ಸ್ವಲ್ಪ ಜಾಗ ಇರೋದ್ರಿಂದ ಬಟ್ಟೆನ ಅಲ್ಲೇ ಒಣಗಾಕೋಬೋದು. ಹ್ಞೂ ರೈಟ್, ಈಗ ನಾನು ಟಾಪ್ ಫ್ಲೋರಲ್ಲಿ ಬಂದಿದ್ದೀನಿ. ನಾನು ಫಸ್ಟ್ ಟೈಮ್ ಬರ್ತಾಯಿದ್ದೀನಿ, ನೋಡೋಣ ಏನೇನಿದೆ ಅಂತ. ಡ್ಯಾಮ್ ಪ್ರೂಫ್ ಪೇಂಟಿಂಗ್ ಮಾಡಿದ್ದಾರೆ ಫ್ಲೋರಿಂಗು, ಹಾಗೆ ಸ್ಕೈಲೈಟು ಸ್ಟೇರ್ಕೇಸ್ಗಳಿಗೆ, lift maintenance room, ಹಾಗೆ ಇಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ಲೀಟರ್ ಇರುವಂಥ ಸಿಂಟ್ಯಾಕ್ಸ್. ಇದು ಲ್ಯಾಡರ್ಗೆ ಓಪನ್ ಆ್ಯಂಡ್ ಕ್ಲೋಸ್ ಮಾಡ್ಕೋಬಹುದು. ಫುಲ್ ಡೆವಲಪ್ ಆಗಿರುವಂಥ ಏರಿಯಾ Anjanapura ಸೆಕೆಂಡ್ ಬ್ಲಾಕ್ ಇದು. ಪಾರ್ಕ್ ಇದು B D A park, maintenance ಮಾಡಬೇಕು. ಓಕೆ ಗೆಳೆಯರೆ, ಕೊನೆಯದಾಗಿ ನಾಲ್ಕು ಮಾತು ಈ ಮನೆಯ ಬಗ್ಗೆ. ನಮಗೆ ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಆಗಲಿ, ಕೋಣನಕುಂಟೆ ಆಗಲಿ ತುಂಬ ಹತ್ತಿರ ಇದೆ ಅಕ್ಕಪಕ್ಕ ಮೆಟ್ರೋ ಸ್ಟೇಷನ್ಗಳು. ಇದು Anjanapura second block, south west corner ಬರುತ್ತೆ. Seven thirty five square feet ಇದೆ. ಎಕ್ಸ್ಟ್ರಾ ಮಾರ್ಜಿನ್ ಲ್ಯಾಂಡ್ ಕೂಡ ಇದೆ. ಟ್ರಿಪ್ಲೆಕ್ಸ್ ಮನೆ ವಿತ್ lift ಇರುವಂಥದ್ದು. Price ಬಂದು two C R twenty five lakhs ಹೇಳ್ತಾ ಇದ್ದಾರೆ. ಎರಡು ಕೋಟಿ ಇಪ್ಪತ್ತೈದು ಲಕ್ಷ ನೆಗೋಷಿಯಬಲ್ ಇದೆ. ಮನೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾರೆಲ್ಲ ನನ್ನ ವೀಡಿಯೋಗಳು ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಯಾರೆಲ್ಲ ಮನೆ ತೊಗೋಬೇಕಂತ ಅಂದ್ಕೊಂಡಿದ್ದಾರೋ ಅವರಿಗೆ ಶೇರ್ ಮಾಡಿ. Thank you so much.